ಒಳ್ಳೆ ಕ್ವೆಶನ್ ಆಕ್ಚುಲಿ. ಸೊ ನಾವು ಮೇಂಟೆನೆನ್ಸ್ ಅಂತಂದಾಗ ಎರಡು ಲಾ ಅಲ್ಲಿ ನೋಡ್ತೀವಿ. ಒಂದು ಇವಾಗ ನಮ್ಮ ಬಿ ಎನ್ ಎಸ್ ಎಸ್ ಲಾ ಅಲ್ಲಿ, ಅದರಲ್ಲಿ ಮೇಂಟೆನೆನ್ಸ್ ಅಂತಂದ್ರೆ ತಂದೆ ತಾಯಿಗೂ ಕೊಡಬಹುದು, ಹೆಂಡತಿಗೂ ಕೊಡಬಹುದು, ಮಕ್ಕಳಿಗೂ ಕೊಡಬಹುದು ಮೇಂಟೆನೆನ್ಸ್.
ಹ್ಮ್ ಹ್ಮ್
ಇದೊಂದು ರೀತಿ ಆದ್ರೆ, ಇನ್ನೊಂದ್ ಕಡೆ ನಾವು ಹಿಂದೂ ಮ್ಯಾರೇಜ್ ಆಕ್ಟ್ ಅಲ್ಲಿನೂ ಸಹ ಸೆಕ್ಷನ್ ಟ್ವೆಂಟಿ ಫೈವ್ ಅಲ್ಲಿ ನೋಡ್ತೀವಿ ದ್ಯಾಟ್ ಹೆಂಡತಿ ಗಂಡನಿಂದನೂ ದುಡ್ಡು ತಗೊಳ್ಬಹುದು, ಗಂಡ ಹೆಂಡತಿ ಮೇಲೇನೂ ಕೇಸ್ ಹಾಕ್ಬೋದು, ನನಗೆ ದುಡ್ಡು ಬೇಕು, ನನಗೆ ಮೇಂಟೆನೆನ್ಸ್ ಬೇಕು.
ಹ್ಮ್
ಅಕಸ್ಮಾತ್ ಗಂಡ ಕೆಲಸ ಮಾಡ್ತಿಲ್ಲ ಅಥವಾ ಹೆಂಡತಿ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತಾಳೆ, then even ಗಂಡನೂ ಕೇಸ್ ಹಾಕ್ಬೋದು, ನನಗೆ ಮೇಂಟೆನೆನ್ಸ್ ಬೇಕು, ನನಗೆ ಅಲಿಮನಿ ಬೇಕು ಅನ್ನೋದಕ್ಕೆ.
ಹ್ಮ್
ಸೊ ಇದಿದೆ provision.
ಹ್ಮ್ ಹ್ಮ್ ಓಹೋ.
So section twenty five Hindu Marriage Act ಅಲ್ಲಿ ನಮಗಿದೆ ಪ್ರಾವಿಷನ್, ಗಂಡನೂ ಹೆಂಡತಿ ಹತ್ರ ದುಡ್ಡು ತಗೊಳ್ಬಹುದು, ಹೆಂಡತಿನೂ ಗಂಡನ ಹತ್ರ ದುಡ್ಡು ತಗೊಳ್ಬಹುದು.
ಹ್ಮ್ ಹ್ಮ್
ಯಾರು ಕಂಡೀಷನ್ ಅಗೇನ್ ವೇರಿ ಆಗುತ್ತೆ, ಯಾರು ಸಂಪಾದನೆ ಮಾಡ್ತಿದ್ದಾರೆ, ಯಾರ ಹತ್ರ ಏನಿದೆ ಏನಿಲ್ಲ ಅನ್ನೋದ್ರ ಮೇಲೆ.
ಹ್ಮ್ ಹ್ಮ್
ಇನ್ನೊಂದಿತ್ತು, ಸೊ ಅಡಾಪ್ಷನ್ ಅಕಸ್ಮಾತ್ ಹನ್ನೆರಡು ವರ್ಷಕ್ಕಿಂತ ಕಮ್ಮಿ ಮಗುನ ನಾವು ಅಬ್ಯಾಂಡನ್ ಮಾಡಿದೀವಿ ಅಂತಂದ್ರೆ, ಬಿಟ್ಬಿಟ್ಟಿದೀವಿ ಅಂತಂದಾಗ ಈವನ್ ಕ್ರಿಮಿನಲ್ ಚಾರ್ಜಸ್ ಕೂಡ ಸಹ ಅಟ್ರಾಕ್ಟ್ ಆಗುತ್ತೆ. ಅದು ಸೆಕ್ಷನ್ ತುಂಬಾ ಕಮ್ಮಿ ಜನರಿಗೆ ಗೊತ್ತಿರೋದು, three hundred and seventeen I P C ಅಲ್ಲಿ ಇತ್ತು, ಈಗ ನೈಂಟಿ ತ್ರೀ ಅಲ್ಲಿ ಇದೆ ನಮಗೆ ಬಿ ಎನ್ ಎಸ್ ಅಲ್ಲಿ. ಸೊ ಅದ್ರ ಪ್ರಕಾರ ಅಕಸ್ಮಾತ್ ಹನ್ನೆರಡು ವರ್ಷಕ್ಕಿಂತ ಕಮ್ಮಿ ಇರುವಂತ ಮಕ್ಕಳನ್ನ ನಾವು ಅಬ್ಯಾಂಡನ್ ಮಾಡ್ತಿದೀವಿ ಅಂದ್ರೆ ಬಿಟ್ಬಿಡ್ತಿದೀವಿ, ಕಳಿಸ್ಬಿಡ್ತಿದೀವಿ ಅಷ್ಟೇನೆ, ಅನಾಥರಾಗಿ ಮಾಡ್ತಿದೀರಿ ಅಂತಂದ್ರೆ ನಿಮಗೆ ಏಳು ವರ್ಷ ತನಕ ಜೈಲ್ ಶಿಕ್ಷೆನೂ ಆಗಬಹುದು.
ಹ್ಮ್ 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 ಹ್ಮ್.
ಸೊ ನೀವು ಈ ಸುಮ್ನೆ ಒಂದು ಮಗುನ ಆ ಕಂಪ್ಲೀಟ್ ಆ ಮಗುವಿನ ಜೀವನ ಜೊತೆ ಆಟಾಡಕ್ ಆಗೋದಿಲ್ಲ ಈ ತರ.